ಆಗಲೇ ಇದರ ಒಗ್ಗರಣೆ ತೋರಿಸಿದ್ದೆ, ಸ್ವಲ್ಪ ಏನೋ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಕಟ್ ಆಗ್ತಾಯಿದೆ. ಪ್ಲೀಸ್ ಎಲ್ಲ ಸಹಕರಿಸಬೇಕಾಗಿ ವಿನಂತಿ. ಈಗ ಇದಕ್ಕೆ ಅರಿಶಿನ ಪುಡಿ ಮತ್ತು ಖಾರದ ಪುಡಿಯನ್ನು ಹಾಕುತ್ತಿದ್ದೇವೆ. ಒಂದು ಚಮಚ ಅರಿಶಿನ ಪುಡಿ, ಒಂದು ಚಮಚ ಖಾರದ ಪುಡಿ ಹಾಕಿದ್ದೀವಿ. ನಿಮಗೆ ಎಷ್ಟು ಖಾರ ಬೇಕನ್ಸುತ್ತೆ ಅಷ್ಟು ಖಾರ ಪುಡಿ ಹಾಕ್ಕೊಂಡ್ರೆ ಬೆಸ್ಟು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಂಡಕ್ಕಿ ಈಗ ಮಿಕ್ಸ್ ಮಾಡಿದ್ದೆ ಖಾರದ ಪುಡಿ ಅರಿಶಿನ ಪುಡಿ ಜೊತೆ. ಈಗ ಪ್ಲೇಟಿಗೆ ಸರ್ವ್ ಮಾಡಿ ಈಗ ಹುರಿದಿರೋ ಬಿಸಿ ಬಿಸಿಯ ಮಂಡಕ್ಕಿಯನ್ನು ತಿಂದು ಸವಿಯುವ ಟೈಮ್. ಕೊತ್ತಂಬರಿ ಸೊಪ್ಪು, ಒಂಚೂರು ಈರುಳ್ಳಿ ಮಿಂಚಿ ಇಟ್ಟರೆ ಆಹಾ, ತಿನ್ನಲು ಸವಿಯಾದ ರುಚಿಕರವಾದ ಮಂಡಕ್ಕಿಯನ್ನು ರೆಡಿಯಾಗಿದೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪಕ್ಕದಲ್ಲಿ ತೋರಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ಹೊಸ ವಿಡಿಯೋಗಳು ನೀವೇ ನೋಡಬಹುದೆಂದು ಹೇಳುತ್ತಾ, thank you for watching giving this and like and comment.